ಗಾದೆ ಮಾತು: ಕೈ ಕೆಸರಾದರೆ ಬಾಯಿ ಮೊಸರು. ಕೈ ಕೆಸರಾದರೆ ಬಾಯಿ ಮೊಸರು. ವಿಸ್ತರಣೆ. ಇದೊಂದು ಪ್ರಸಿದ್ಧ ಗಾದೆ ಮಾತಾಗಿದೆ. ಗಾದೆ ಮಾತುಗಳು ಹಿರಿಯರು ಅನುಭವಗಳಿಂದ ನುಡಿದ ನುಡಿಮುತ್ತುಗಳಾಗಿವೆ. ಶ್ರಮ ಮತ್ತು ಪ್ರತಿಫಲದ ಬಗ್ಗೆ ಹೇಳುವಾಗ ಈ ಗಾದೆ ಮಾತನ್ನು ಹೇಳಲಾಗುತ್ತದೆ. ಒಬ್ಬ ವ್ಯಕ್ತಿಯು ಯಶಸ್ಸು, ಸಂಪತ್ತು ಅಥವಾ ಸುಖವನ್ನು ಪಡೆಯಲು ಪ್ರಯತ್ನ, ಶ್ರಮ ಮತ್ತು ಕಠಿಣ ಕಾರ್ಯಮಗ್ನತೆ ಅತ್ಯಗತ್ಯ. ನಾವು ಪ್ರಯತ್ನ ಮಾಡದೆ ಯಶಸ್ಸನ್ನು ನಿರೀಕ್ಷಿಸುವುದು ಅಸಂಭವ. ಉದಾಹರಣೆಗೆ, ಒಬ್ಬ ರೈತನು ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದರೆ ಮಾತ್ರ ಉತ್ತಮ ಬೆಳೆ ಬೆಳೆಯುತ್ತದೆ. ಹಾಗೆಯೇ ಒಬ್ಬ ವಿದ್ಯಾರ್ಥಿ ಪ್ರಯತ್ನಪಟ್ಟು ಓದಿದರೆ ಮಾತ್ರ ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣನಾಗಬಹುದು. ಈಗಿನ ಯುಗದಲ್ಲೂ ಪರಿಶ್ರಮವಿಲ್ಲದೆ ಏನೂ ಸಾಧ್ಯವಿಲ್ಲ. ಬಯಸಿದ್ದನ್ನು ಸಾಧಿಸಲು ಪ್ರಯತ್ನ ಮತ್ತು ಕಠಿಣ ಪರಿಶ್ರಮ ಅತ್ಯಗತ್ಯ. ಈ ಗಾದೆಯ ಅರ್ಥವೇ ಕಷ್ಟಪಟ್ಟು ದುಡಿದಾಗ ಮಾತ್ರ ಅದರ ಸಿಹಿ ಫಲವನ್ನು ಅನುಭವಿಸಬಹುದು.